ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ಗಂಗಾವತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶಾಸಕರ ನೂತನ ಕಚೇರಿ ಆರಂಭ, ಜನರ ಸಮಸ್ಯೆಗಳ ಪರಿಹಾರಕ್ಕೆ ಸೂಕ್ತ ವೇದಿಕೆ ಎಂದ ಜನಾರ್ದನ ರೆಡ್ಡಿ. ಇತ್ತೀಚೆಗೆ ನಿಧನರಾದ ವೀರೇಶ್ ಕಟ್ಟಿ ಮ್ಯಾಗಳ ಅವರಿಗೆ ಶ್ರದ್ಧಾಂಜಲಿ, ಪತ್ರಕರ್ತರಿಂದ ವೀರೇಶ್ ಕುಟುಂಬಕ್ಕೆ ಧನ ಸಹಾಯ. ಬಳ್ಳಾರಿಯಲ್ಲಿ ಪುರಾತನ ಬಂಡೆಗಲ್ಲು ಶಾಸನ ಪತ್ತೆ, ಹದಿನೈದನೇ ಶತಮಾನದ ಶಾಸನವನ್ನ ಸಂಶೋಧಿಸಿದ ಇತಿಹಾಸ ತಜ್ಞರ ತಂಡ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವೆಂಕಟಗಿರಿ ಗ್ರಾಮದಲ್ಲಿ ಶಾಸಕರ ನೂತನ ಜನಸಂಪರ್ಕ ಕಾರ್ಯಾಲಯವನ್ನ ಉದ್ಘಾಟನೆ ಮಾಡಲಾಯಿತು. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವೆಂಕಟಗಿರಿ ಗ್ರಾಮದಲ್ಲಿ ನೂತನ ಶಾಸಕರ ಜನಸಂಪರ್ಕ ಕಾರ್ಯಾಲಯದ ಉದ್ಘಾಟನೆಯನ್ನ ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ನೆರವೇರಿಸಿದರು. ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ನೀಡಿದ ಭರವಸೆಯಂತೆ ವೆಂಕಟಗಿರಿ ಗ್ರಾಮದಲ್ಲಿ ಶಾಸಕರ ಜನಸಂಪರ್ಕ ಕಾರ್ಯಾಲಯ ಉದ್ಘಾಟಿಸಲಾಯಿತು. ವೆಂಕಟಗಿರಿ ಹಾಗೂ ಸುತ್ತಮುತ್ತ ಗ್ರಾಮಗಳ ಜನರ ಕುಂದುಕೊರತೆಗಳನ್ನು ತಿಂಗಳಲ್ಲಿ ಒಂದು ದಿನ ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕಾರ್ಯಾಲಯದಲ್ಲಿ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಹಾಜರಿದ್ದು ದಿನವಿಡೀ ಜನರ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲಿಯೇ ಪರಿಹಾರ ನೀಡುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರು. ಇದೇ ರೀತಿ ಆನೆಗುಂದಿ ಹಾಗೂ ಹಿರೇಕಲ್ಗಡ ಹೋಬಳಿಗಳಲ್ಲಿಯೂ ಕೆಲವೇ ದಿನಗಳಲ್ಲಿ ಜನಸಂಪರ್ಕ ಕಾರ್ಯಾಲಯ ಉದ್ಘಾಟನೆಯಾಗಲಿದ್ದು, ಕ್ಷೇತ್ರದ ಜನತೆಯು ಆಗಮಿಸಿ ಯಾವುದೇ ಕುಂದುಕೊರತೆಗಳಿದ್ದರೂ ತಮ್ಮ ಗಮನಕ್ಕೆ ತಂದು ಸಮಸ್ಯೆಗಳಿಗೆ ಪರಿಹಾರ ಪಡೆಯಬಹುದು ಎಂದು ಶಾಸಕ ಜನಾರ್ದನ್ ರೆಡ್ಡಿಯವರು ತಿಳಿಸಿದರು. ಬಳ್ಳಾರಿಯ ವಿವಿಧ ಮಾಧ್ಯಮ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ ನಿಧನರಾದ ಜಿಕೆ ವೀರೇಶ್ ಕಟ್ಟೆಮ್ಯಾಗಳ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಹಲವು ವರ್ಷಗಳ ಕಾಲ ಬಳ್ಳಾರಿಯಲ್ಲಿ ವಿವಿಧ ಮಾಧ್ಯಮ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ಇತ್ತೀಚೆಗೆ ನಿಧನರಾದ ಜಿಕೆ ವೀರೇಶ್ ಕಟ್ಟಿಮ್ಯಾಗಳ ಇವರಿಗೆ ಬಳ್ಳಾರಿ ನಗರದ ಸಾಂಸ್ಕೃತಿಕ ಸಮುಚ್ಚಯದಲ್ಲಿರುವ ಕನ್ನಡ ಭವನದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಗೆ ಆಗಮಿಸಿದ್ದ ವಿವಿಧ ಪತ್ರಕರ್ತರು ಹಾಗೂ ಸ್ನೇಹಿತರು, ಇನ್ನಿತರೆ ಹಿರಿಯರು ವೀರೇಶ್ ಅವರ ಬಗ್ಗೆ ಸಂತಾಪದ ನುಡಿಗಳನ್ನಾಡಿದರು. ಇದೇ ವೇಳೆ ಪತ್ರಕರ್ತರ ಸಂಘದಿಂದ ಚೆಕ್ ಹಾಗೂ ಬಳ್ಳಾರಿ ಪತ್ರಕರ್ತರು ಜೋಡಿಸಿದ್ದ ಹಣವನ್ನು ವೀರೇಶ್ ಅವರ ಕುಟುಂಬಸ್ಥರಿಗೆ ನೀಡಲಾಯಿತು.
ಇದೊಂದು ಸಮಾರಂಭ ಆಗಬಾರ್ದಿತ್ತು. ಇದು ನಮ್ಮ ವೃತ್ತಿ ಜೀವನದಲ್ಲಿ ನಾವು ಅಂದ್ರೆ ಅಕಾಲಿಕ ಸಕಾಲವಾದ ಜೀವನ ಕಳ್ಕೊಂಡಂತ ವೀರೇಶನನ್ನ ನಾವು ಇಟ್ಕೊಂಡು ಇದು ದೈವ. ಮುಖ್ಯವಾಗಿ ನಮ್ಮ ವೃತ್ತಿ ಜೀವನದಲ್ಲಿ ಒತ್ತಡಗಳು ಬೇರೆ ಬೇರೆ ಇದು ಎಲ್ರಿಗೂ ಎಲ್ಲ ರೀತಿಯ ಆರ್ಥಿಕವಾಗಿ ಸಬಲರಾದಂಥ ವೇತನಗಳು ಇರಲ್ಲ. ಆದರೂ ನಮ್ಮ ಆರೋಗ್ಯ ಮುಖ್ಯ. ಆರೋಗ್ಯ ಇಲ್ಲದ್ರೆ ಇನ್ಯಾವುದೂ ಇಲ್ಲ. ಆರೋಗ್ಯ ಕಾಪಾಡ್ಕೊಳ್ಳೋದೇ ನಮ್ಮ ಇದಾಗಿರುತ್ತೆ. ಆರೋಗ್ಯ ಕಾಪಾಡ್ಕೊಳ್ಳುವಲ್ಲಿ ವೀರೇಶ್ ವಿಫಲ ಆದಂತ ಯಾಕಂದ್ರೆ ಒತ್ತಡಗಳು ಜಾಸ್ತಿ ಇತ್ತು, ಇವೆಲ್ಲ ಇರೋದ್ರಿಂದ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಆರೋಗ್ಯಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ವೃತ್ತಿಯಲ್ಲಿ, ಯಾಕಂದ್ರೆ ಬದುಕು ಮುಖ್ಯ, ಬದುಕನ್ನ ಇಟ್ಕೊಂಡು ಮುಂದೆ ಆಮೇಲೆ ಬಂದಂತ ಇವನ್ನೆಲ್ಲ ಎದುರಿಸ್ಬೋದು. ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಿ ಈಗ ನಾನು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇದ್ದುದರಿಂದ ಬೆಂಗಳೂರು ಸಭೆಯಲ್ಲಿ ಒಂದು ಸಂಘದಿಂದ ನೇರವಾಗಿ ಒಂದು ಹತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲ ದಾಖಲೆಗಳನ್ನ ಒದಗಿಸಿದ್ರೆ ಸಿ ಎಂ ಪರಿಹಾರ ನಿಧಿಯಿಂದ ನೀಡಬೇಕು ಅಂತೇಳಿ ಅವತ್ತ ಸಿದ್ದರಾಮಯ್ಯ ಹೇಳಿದ್ರು. ಅದನ್ನೆಲ್ಲ ದಾಖಲೆಗಳು ಸಲ್ಲಿಸಿ ನೆರವು ನೀಡೋದು ಒಂದು. ಆದರೆ ಇದು ಶಾಶ್ವತವಾದಂಥದ್ದು ಆಗಲ್ಲ. ನಾನು ಬಯಸಿರೋದು ಇಲ್ಲಿ ಜಿಲ್ಲಾಧಿಕಾರಿಗಳು ಅಥವಾ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಇವರಲ್ಲಿಗೆ ನಾವೆಲ್ಲ ಒಂದು ಮನವಿ ಮಾಡಿ ಆ ಎಮ್ಗೆ ಒಂದು ತಾತ್ಕಾಲಿಕವಾದ ಏನು ಅಂಗನವಾಡಿ, ಬೇರೆ ಬೇರೆ ಊರಲ್ಲಿ ಹುದ್ದೆಗಳು ಸಿಗ್ತಾವೆ. ಇಲ್ಲ ಇಲ್ಲೆಲ್ಲ ಇನ್ಸ್ಪೆಕ್ಟರ್ ತಾತ್ಕಾಲಿಕ ಸರ್ಕಾರದಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಸಿಗಲ್ಲ. ಅದೊಂದು ಹುದ್ದೆ ಕಲ್ಪಿಸೋದಕ್ಕೆ ಕಲ್ತ್ಕೊಟ್ರೆ ಮಕ್ಳಿಗೆ ಸಿಗ್ತದೆ, ಆ ಕಡೆ ಓದಿಸ್ಬೋದು. ನಮ್ಮ ಮನೆ ಕಡೆ ಜವಾಬ್ದಾರಿ ಬೇರೆ ಬೇರೆ. ಹಾಗಾಗಿ ಅಂಥದ್ದನ್ನು ಮಾಡೋದಕ್ಕೆ ಎಲ್ಲರೂ ಒಂದು ಅವ್ರ ಮೇಲೆ ಒತ್ತಡ ತರೋಂಥದ್ದು, ಮನವಿ ಮಾಡೋಂಥದ್ದು ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಇದು ಮಾಡ್ತಾ ಇದ್ದೀವಿ. ಇಲ್ಲಿ ಶ್ವೇತಾ ಆ ಒಂದು ಪ್ರಯತ್ನಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ತೀವಿ.
ಮೀಟ್ ಆಗಿದೆ. ಅದು ನಮ್ಮ ಕಾರ್ಯಕ್ರಮ ವಿಜಯವಾಣಿ ಏಜೆಂಟ್ ಕಾರ್ಯಕ್ರಮದಲ್ಲಿ ಮೀಟ್ ಆಗಿದ್ವಿ. ಬಹಳ ದಿನಗಳಿಂದ ವೀರೇಶ್ ಭೇಟಿ ಆಗಿದ್ವಿ. ಯಾಕಂದ್ರೆ ವಿಜಯ ಕರ್ನಾಟಕದ ಉಪಸಂಪಾದಕ ಆದ್ಮೇಲೆ ಕೆಲವರು ಫೀಲ್ಡಿಗೆ ಬರ್ತಿರ್ಲಿಲ್ಲ. ಮೊದಲೆಲ್ಲ ಸುದ್ದಿ ಮೂಲ ಬೇರೆ ಬೇರೆ ಪತ್ರಿಕೆ ಕೆಲಸ ಮಾಡುವ, ಹೊರಗಡೆ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡುವಂಥ ಪತ್ರಕರ್ತ. ಸೊ ವಿಜಯ ಅವ್ರು ಗೊತ್ತಾದಾಗ ನಮಗೆ ಬಹಳ ಎಲ್ರಿಗೂ ಆಘಾತ. ಯಾಕಂದ್ರೆ ಸಣ್ಣ ವಯಸ್ಸಿಗೆ ಯಾರು ತೀರ್ಕೊಂಡ್ರೆ ತೀವ್ರ ಆಘಾತ ಆಗ್ತದೆ. ಅದರಲ್ಲಿ ಪತ್ರಕರ್ತರು ಬಳಗದಲ್ಲಿ ಸಣ್ಣ ವಯಸ್ಸು ತೀರ್ಕೊಂಡ್ರೆ ಮನೆ ಕುಟುಂಬ ಸದಸ್ಯರೇ ಕಳ್ಕೊಂಡಂತ ಆಘಾತ ಎಲ್ಲ ಸಹಜವಾಗಿ ಆಗ್ತದೆ. ಸೊ ಈಗಾಗಲೇ ಇದರ ಈ ರೀತಿ ಒಂದು ಅವ್ರಿಗೆ ನೆರವು ನೀಡುವಂಥದಕ್ಕಿಂತ ನಾವು ಜೊತೆ ಇದ್ದೀವಿ ಅನ್ನುವಂಥ ಭರವಸೆ ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ನಾವು. ಯಾಕೆಂತಂದ್ರೆ ಆ ಕುಟುಂಬ ಇವ್ರು ಪತ್ರಕರ್ತರ ಕೆಲಸ ಮಾಡಿದ್ರು ನಮ್ಮವರು, ಆದ್ರೂ ಅವ್ರ ಒಂಥರ ಏನು ಕೊನೆಗಳಿಗೆಯಲ್ಲಿ ಬಹಳ ಸಮಸ್ಯೆ ಆಯ್ತು ಅಂತ ಇವ್ರು ನಾಳೆ ಬೇರೆ ಸುಧಾರಣೆ ಆಗಬಾರ್ದು ನಮ್ಗೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಿ ಆ ಕುಟುಂಬಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಕೈಲಾದ ಸಹಾಯ ಮಾಡೋಣ. ಜೊತೆಗೆ ನಮ್ಮ ಬಳ್ಳಾರಿಯಲ್ಲಿ ಸಹಾಯ ಮಾಡುವಂತ ಹಸ್ತಗಳು ತುಂಬಾ ಇದ್ದಾವೆ. ಅಂಥವ್ರು ಈಗ ನಮ್ಮ ಶೇಖರ್ ಅವರು ಹೇಳಿದಂತೆ, ನಮ್ಮ ಉದಯ ಗೌಡ ಸರ್ ಹೇಳಿದಂತೆ, ಈಗಾಗಲೇ ಬಹಳಷ್ಟು ಜನರು ನಮ್ಮ ಸಂಪರ್ಕಕ್ಕೆ ಇರೋದ್ರಿಂದ ಅವ್ರನ್ನ ಇಟ್ಕೊಂಡು ಒಂದಿಷ್ಟು ಅವ್ರ ಮಕ್ಕಳು ಸಣ್ಣವರಿರೋದ್ರಿಂದ ಅವ್ರ ಮಕ್ಕಳ ಹೆಸರು ಏನಾದ್ರು ಡಿಪಾಸಿಟ್ ಮಾಡುವಂತ ನಿಟ್ಟಿನಲ್ಲಿ ಶಾಸಕರನ್ನ, ಸಚಿವರನ್ನ, ಎಂ ಎಲ್ ಸಿ ಇದ್ದಾರೆ, ಅವ್ರು ಮೀಟ್ ಆಗಿ ಅವ್ರ ಮಕ್ಕಳಿಗೆ ಒಂದಿಷ್ಟು ಡಿಪಾಸಿಟ್ ಮಾಡೋಂಥದ್ದು. ಜೊತೆಗೆ ನಮ್ಮ ಗೌಡ ಸರ್ ಹೇಳಿದಂಗೆ ಅವ್ರ ತಾಯಿಗೆ, ಆ ಇವರು ವೀರೇಶ್ ಅವ್ರ ಪತ್ನಿಗೆ ಒಂದು ಏನಾದರೂ ಒಂದು ನೌಕರಿ ಕೊಡಿಸೋ ವಿಚಾರದಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಇದು ದಿಢೀರ್ನೆ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಅದೇ ಇನ್ನು ಸಾಕಷ್ಟು ಜನ ಅದಕ್ಕೆ ಹೊರಬಿದ್ದು ಬರ್ತಾ ಇದ್ದಾರೆ ಕೂಡ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿರೋದು ಒಂದು ಸಂತೋಷವಾಗಿದೆ. ಈ ರೀತಿಯ ಬಲ ಮತ್ತು ಬೆಂಬಲ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ಕುಟುಂಬಕ್ಕೆ ಅಂತ ಹೇಳ್ತಾ.
Ballari ನಗರದ ರಾಜೇಶ್ವರಿ ನಗರದಲ್ಲಿರುವ ಕರಿಮಾರಮ್ಮ ಬೆಟ್ಟದ ತಟದಲ್ಲಿ ಬಂಡೆ ಶಾಸನವೊಂದು ಪತ್ತೆಯಾಗಿದೆ. ಕರ್ನಾಟಕ ಇತಿಹಾಸ ಅಕಾಡೆಮಿಯ ಬಳ್ಳಾರಿ ಜಿಲ್ಲಾಧ್ಯಕ್ಷ ಟಿಎಚ್ಎಂ ಬಸವರಾಜ್, ಬಳ್ಳಾರಿ ವಿವಿಯ ಇತಿಹಾಸ ಪ್ರಾಧ್ಯಾಪಕ ಡಾಕ್ಟರ್ ತಿಪ್ಪೇಸ್ವಾಮಿ, ಛಾಯಾಗ್ರಾಹಕ ರವಿ, ಇತಿಹಾಸ ತಜ್ಞ ವೈ ಹನುಮಂತರೆಡ್ಡಿ ಮತ್ತಿತರರ ತಂಡ ಬಳ್ಳಾರಿಯ ರಾಜೇಶ್ವರಿ ನಗರದಲ್ಲಿರುವ ಬೆಟ್ಟದ ತಪ್ಪಲಿನಲ್ಲಿನ ಬ್ರಹ್ಮಯ್ಯ ದೇವಸ್ಥಾನದ ಮೇಲ್ಗಡೆ ಬಂಡೆ ಶಾಸನವಿರುವುದನ್ನ ಪತ್ತೆ ಹಚ್ಚಿದ್ದಾರೆ. ಆದರೆ ಈ ಶಾಸನ ಅಸ್ಪಷ್ಟವಾಗಿದ್ದು ಹದಿನೈದನೇ ಶತಮಾನದ vijayanagara ಕಾಲದ ಶಾಸನ ಎಂಬುದಾಗಿ ತಿಳಿದು ಬಂದಿದೆ. ಅದೇ ರೀತಿ ಕತ್ತಲೇಶ್ವರ ದೇವಸ್ಥಾನದ ಹೊಸ್ತಿಲಿನಲ್ಲಿ ಮತ್ತೊಂದು ಶಾಸನವಿರುವುದು ಕಂಡುಬಂದಿದೆ. ಆದರೆ ಸ್ಥಳೀಯರು ಆ ಶಾಸನದ ಮೇಲೆ ಬಣ್ಣ ಹಚ್ಚಿದ್ದರಿಂದ ಅದು ಕೂಡ ಸ್ಪಷ್ಟವಾಗಿಲ್ಲ. ಈ ಬಗ್ಗೆ ನಮ್ಮ ತಂಡ ಹೆಚ್ಚಿನ ಸಂಶೋಧನೆ ಮಾಡುತ್ತದೆ ಎಂದು ಟಿಎಚ್ಎಂ ಬಸವರಾಜ್ ತಿಳಿಸಿದ್ದಾರೆ.
ಬಹಳ ಸುಮಾರು ಒಂದು ಹದಿನೈದು ಹದಿನಾಲ್ಕು ಹದಿನೈದನೇ ಶತಮಾನದ ಗುಡಿ ಇದು. ಅದಕ್ಕಿಂತ ಪೂರ್ವದಲ್ಲಿ ಅಂತಲೂ ಹೇಳ್ಬೋದು.
ಏಳು
ಇಲ್ಲಿ ಇತ್ತೀಚೆಗೆ ಇಲ್ಲಿರ್ತಕ್ಕಂಥ ನಾಗರಿಕರು ಇದು ಮಾಡಿದ್ದಾರೆ. ಇದು ನಮ್ಮ ಮನೆಯಿಂದ ಬಹಳ ಹತ್ತಿರ ಇದೆ, ಸುಮಾರು ಒಂದು ಹತ್ತು ನಿಮಿಷದ ಹಾದಿ. ಇಲ್ಲಿ ಪ್ರತಿನಿತ್ಯ ಪೂಜೆ ನಡೀತೈತಿ. ಇಲ್ಲಿ ಗವಿ ಇದೆ. ಇಲ್ಲಿ ಇಲ್ಲಿ ಗವಿ ನೋಡ್ರಿ, ಇಲ್ಲಿ ಗವಿ ಇದೆ. ಈ ಗವಿ ಹಂಪಿಗೆ ಹೋಗೈತೆ ಅಂತ ಹೇಳ್ತಾರೆ. ಈ ಗವಿ ಇದೆ ಇಲ್ಲಿ ಮಗಲಿಗೆ ಹೌದಾ? ಈ ಗವಿ ಹಂಪಿಗೆ ಹೋಗಿದೆ ಅಂತ ಹೇಳ್ತಾರೆ ಈ ಗವಿ.
ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಶಾಸನ ಇದೆ, ಅದು ಪೇಂಟ್ ಮಾಡ್ಬಿಟ್ಟಾರ. ಅಲ್ಲಿ ಕೆಳಗಡೆ ಎರಡು ಲೈನ್ ಶಾಸನ ಇದೆ, ಅದ್ಮೇಲೆ ಪೇಂಟ್ ಮಾಡ್ಬಿಟ್ಟಾರೆ.
ಹೆಸರು ಮಾಡಿಬಿಟ್ಟ ಪೂರ್ತಿ
ಇದು ಗವಿ ಇದು ನೋಡು.
ಗೋಡೆ ಮೇಲೆಲ್ಲ ಶಿಲ್ಪ ಶಿಲ್ಪಗಳಿದಾವೆ ಶಿಲ್ಪಗಳು,
ಇಲ್ಲೆಲ್ಲ ಹೋದವು ಉಬ್ಬು ಶಿಲ್ಪಗಳದಾವು. ಆ ಉಬ್ಬು ಶಿಲ್ಪಗಳಿಗೆಲ್ಲ ಪೇಂಟ್ ಮಾಡ್ಕೊಬಿಟ್ಟಾರ. ಉಬ್ಬು ಶಿಲ್ಪ ಐತಿ ಇಲ್ಲಿ.
ಅಲ್ಲಿ.
ಆಮೇಲೆ ಇಲ್ಲಿ ಸಹಿತನು ಈ ಬಂಡೆಗಳ ಮೇಲೆ ಸಹಿತ ಶಾಸನ ಇರುತ್ತೆ, ಎಲ್ಲ ಬಣ್ಣ ಹಚ್ಚಿಬಿಟ್ಟಾರ. ಶಾಸನ ಇರುತ್ತೆ, ಬಣ್ಣ ಹಚ್ಚಿಬಿಟ್ಟಾರ. ಗೋಡೆಗೆಲ್ಲ ಉಬ್ಬು ಶಿಲ್ಪಗಳು ನೋಡುಗ. ಇಲ್ಲಿ ಇದನ್ನ ಗಣಪತಿ ಇದ್ದಂಗೆ ಐತಿ ಇಲ್ಲಿ, ಹೌದಾ? ಆ ಮೀನು ನೋಡು, ಮೀನು ಅದೆಲ್ಲ ಬಣ್ಣ ಹಚ್ಚಿಬಿಟ್ಟಾರೆ. ಬಣ್ಣ ಹಚ್ಚಬಾರ್ದಾಗಿತ್ತು. ಎಲ್ಲಿ ಇನ್ನೊಂದು ಉಬ್ಬು ಶಿಲ್ಪ ಎಲ್ಲಿ ಉಬ್ಬು ಶಿಲ್ಪ ನೋಡಿ, ಅಲ್ಲೊಂದು ಉಬ್ಬು ಶಿಲ್ಪ ಇದೆ, ಅದಕ್ಕೆ ಬಂಡೆ ನೋಡಿ ಉಬ್ಬು ಶಿಲ್ಪ ಇದೆ.
ಕತ್ತಲರಾಯ ಗುಡಿ ಅಂತ ಕರಿತೀವಿ. ಕತ್ತಲರಾಯ ಗುಡಿ, ಕತ್ತಲರಾಯ ಕತ್ತಲರಾಯ ಈಗ ಹಂಪಿ ಮೈಲೇಶ್ವರ ಅಂತ ಇಟ್ಟಿವಿ.
ಇದು ಇದು ಎಲ್ಲ ಬಂಡೆ, ಇದು ಎಲ್ಲ ಗವಿ ಒಳಗೈತೆ ಇದು ಈ ಗುಡಿ.
ಹ್ಮ್ ಹ್ಮ್
ಇದು ನಾವು ಇದನ್ನ ಎಲ್ಲ ಇದನ್ನ ಏನೋ ಸಂಶೋಧನೆ ಮಾಡಬೇಕು. ಇದು ಯಾವ ನನಗೆ ತಿಳ ಮಟ್ಟಿಗೆ vijayanagara ಅರಸರ ಕಾಲದ್ದೇ ಇದು, ಕಲ್ಯಾಣ ಚಾಳುಕ್ಯರದು.
ಅದು ಎಷ್ಟು ವರ್ಷ ಆಯ್ತು ಗೊತ್ತಿಲ್ಲ. ನಾವು ಈಗ ಒಂದು ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತೆರಡು ವರ್ಷ ಆಯ್ತು ಪೂಜೆ ಮಾಡಕತ್ತಿ.
ಸುಮಾರು ಹದಿನೈದನೇ ಹದಿನೈದನೇ ಶತಮಾನದ ಇರಬಹುದು ಅಂತ. ಸುಮಾರು ಐನೂರು ವರ್ಷಗಳ ಹಿಂದಿಂದು ಇಲ್ಲಿ ಪೂಜೆ ಮಾಡ್ತಾರೆ, ಬಣ್ಣ ಬಳದ್ಬಿಟ್ಟಾರೆ, ಎಲ್ಲಿ ಉಬ್ಬು ಶಿಲ್ಪಗಳು ಕಾಣ್ತಾ ಇಲ್ಲ.
ಇಪ್ಪತ್ತು ವರ್ಷ ಆಯ್ತು ಪೂಜೆ ಮಾಡಕತ್ತಿ ನಾವು ಬಂದು.
ಇದು ಈಶ್ವರ ದೇವಸ್ಥಾನ, ಅರಣ್ಯೇಶ್ವರ.
ಹಾ, ಅದಕ್ಕಿಂತ ಮೊದಲೇ ಇತ್ತು.
ಮತ್ತು ಅದನ್ನ ಆಕ್ಚುಲಿ ಅದು ನೆಲದಾಗಿತ್ತಲ್ಲಪ್ಪ, ಗ್ರೌಂಡ್ನಾಗಿತ್ತು ಅದು.
ಇಲ್ಲ ಸರ್, ಅಲ್ಲೇ ಇತ್ತು ಮೇಲೆ ಕಟ್ಟೆ, ಆ ಮಣ್ಣಿನ ಕಟ್ಟೆ ಇತ್ತು.
ಹಾಂ, ಕಟ್ಟಿತ್ತಲ್ಲಿ. ಅದನ್ನು ಇಲ್ಲಿ ಒಬ್ಬ ಸ್ವಾಮಿಗಳಿದ್ರು ಯಾರೋ, ಅವ್ರು ಹೋಗ್ಬಿಟ್ರು ಬಿಟ್ಟು.
ಹಾ, ಹೌದೌದು.
ಇದು ಒಬ್ಬ ಅವಧೂತ ಇದ್ದ, ಆತ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಇದು ಒಂದು ಅರಣ್ಯೇಶ್ವರ ಅಂತ ಕರಿತೀವಿ, ಇದು ಕತ್ಲೇಶ್ವರ ಅಂತ ಕರಿತೀವಿ. ಇಲ್ಲಿ ಮೇಲ್ಗಡೆ ಎಲ್ಲ ಉಪ್ಪು ಶಿಲ್ಪಗಳು ಅವೆ, ಇವರೆಲ್ಲ ಸುಣ್ಣ ಹಚ್ಚಿಬಿಟ್ಟಿದ್ದಾರೆ, ಏನು ಕಾಣ್ತಾ ಇಲ್ಲ. ಹಳೇ ಕಾಲದ ಗುಡಿ ಇದು, ಎಲ್ಲ ಬಣ್ಣ ಹಚ್ಚಿಬಿಟ್ಟಿದ್ದಾರೆ ನೋಡ್ರಿ. ಒಂದೇ ಒಂದೇ ಬಂಡೆಯಲ್ಲಿ ಆಗಿರೋದು ಗುಡಿ ಇದು.
ಒಂದೇ ಕಲ್ಲು ಅಲ್ಲೇ. ಇಲ್ಲಿ ಗುಹಾ ಇದೆ ಸರ್, ಇಲ್ಲೆಲ್ಲ ಕುಂದಿರ್ತಿದ್ರಂತೆ ಮೇಲೆ.
ಆ ಹಾ ನೋಡಿ, ಇಲ್ಲಿ ಮೇಲ್ಗಡೆ ನೋಡ್ರಿ, ಇಲ್ಲಿ ಗವಿ ಇದ್ದಂಗೆ ಇದೆ, ಟಾಪ್ ಇದು ಮೇಲ್ಗಡೆ.
ಅಲ್ಲಿವರೆಗೆ ಐತೆ ಟಾಪ್, ಇದು ಟಾಪ್ ಐತೆ.
ಇಲ್ಲೆಲ್ಲ ಅವರ ಸ್ವಾಮಿಗಳೆಲ್ಲ ಮಾಡ್ತಿದ್ರಂತ ಇಲ್ಲಿ. ಅವಧೂತರು ಹಿಂದಿರ್ತಕ್ಕಂಥದ್ದು ನೋಡಿ, ಗವಿ ಇದ್ದಂಗೆ ಇದೆ ಇದು ಮೇಲ್ಗಡೆ,
ಅವ ಅವಧೂತ್ರ ಅಂತ
ಇದು ಮೇಲ್ಗಡೆ
ಅಲ್ಲ ಅಟ್ಟ ಇದ್ದಂಗಿದೆ ಬಂಡೆ
ಹೇಳಿದ್ರಲ್ಲ, ಅದು ಸರಿ ನೋಡ್ರಿ ಇದು.
ಒಂದು ಟೈಮ್ಗೆ ನಮಗೆ ಇದು ಜಿಮ್ಕೆ ಜಿಮ್ಕೆ ಇದು ತೊಗಲು ಸಿಕ್ಕಿತ್ತು.
ಕೆಳಗೆ. ಇಲ್ಲೆಲ್ಲ ಅವರು ಹಿಂದೆ ಇರ್ತಕ್ಕಂಥ ಶರಣರು ಶರಣರು ಬಂದಿದ್ದಾರೆ ಇಲ್ಲಿಗೆ. ಆ ಶರಣರು ಎಲ್ಲ ಇಲ್ಲಿ ಕುಂದುತ್ತಾ ಇದ್ರು, ಮಲಿಕಣದು ಕುಂದೋದು ಮಾಡ್ತಿದ್ರು ಇಲ್ಲಿ ಶರಣರು.
ಜಿಮ್ಕೆ ಆಗಿ
ಮಲಿಕಣದು ಎಲ್ಲ ಕುಂದಿದ್ರು ಮಾಡ್ತಿದ್ರು ಶರಣರು.
ಮೂಲತಃ ಅವಧೂತರು, ಅವಧೂತರದ್ದು ಇದು.
ಉಬ್ಬು ಶಿಲ್ಪಗಳಿವೆ ಇಲ್ಲಿ.
ಅಲ್ಲಿ ಹೋಗಿ ದಾರಿ ಐತಾ? ಇಲ್ಲ ದಾರಿ ಇಲ್ಲಲ್ಲ ಅಲ್ಲಿ ಹೋಗಿ, ದಾರಿ ಇಲ್ಲಲ್ಲ ಇಲ್ಲಿ ಚೇರ್ ಹಾಕೊಂಡು ನೋಡ್ಬೋದು ಅಷ್ಟೇ ನೀವು.
ಇಲ್ಲಿ ನಿನ್ನೆ ದಿವಸ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ನಾವು ಕ್ಷೇತ್ರ ಕಾರ್ಯ ಮಾಡಕ್ಕೆ ಹೋದ್ವಿ. ನಾವು ಇತಿಹಾಸ ತಂಡದಿಂದ, ನಮ್ಮ ಕರ್ನಾಟಕ ಇತಿಹಾಸ ಅಕಾಡೆಮಿಯಿಂದ ಆರು ಜನ, ನಾನು ಟಿ ಎಚ್ ಎಂ ಬಸವರಾಜು ಇತಿಹಾಸ ಸಂಶೋಧಕ, ವೈ ಹನುಮಂತ ರೆಡ್ಡಿ ಅವರು ಸಂಶೋಧಕರು, ಮತ್ತು ballari ವಿಶ್ವವಿದ್ಯಾಲಯದ ಕೃಷ್ಣದೇವ ವಿಶ್ವವಿದ್ಯಾಲಯದ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಮತ್ತು ರವಿಯವರು, ಕನ್ನಡ ವಿಶ್ವವಿದ್ಯಾಲಯದ ಗೋವಿಂದರವರು ಮತ್ತು ಕೃಷ್ಣೇಗೌಡರು, ಆರು ಜನ ನಾವು ಕಾರ್ಯ ಈ ಕ್ಷೇತ್ರ ಕಾರ್ಯ ಮಾಡಲಿಕ್ಕೆ, ಸಂಶೋಧನೆ ಮಾಡಲಿಕ್ಕೆ ಹೋದಾಗ ನಮ್ಮ ಮನೆಯಿಂದ ಬತ್ರಿಗೆ ಹೋಗೋ ದಾರಿಯಲ್ಲಿ ಒಂದು ಕರಿಮಾರಮ್ಮ ಗುಡ್ಡ ಇದೆ. ಆ ಕರಿಮಾರಮ್ಮ ಗುಡ್ಡದ ಕೆಳಗಡೆ ಕುಂಬಾರ ಗುಂಡಯ್ಯ ಒಂದು ದೇವಸ್ಥಾನ ಇದೆ. ಅದು ಎದುರುಗಡೆ ಮೇಲ್ಗಡೆ ಒಂದು ದೊಡ್ಡ ಬಂಡೆ ಇದೆ, ದೊಡ್ಡದು ಒಂದು ಇಪ್ಪತ್ತಡಿ ದೊಡ್ಡದು ಬಂಡೆ.
ಆ ಬಂಡೆ ಮೇಲೆ ಬಂಡೆ ಶಾಸನ ಸಿಕ್ತು ನಮಗೆ. ನಮಗೆ ಏನೇ ಇದ್ದಿಲ್ಲ, ನಮಗೆ ಅಲ್ಲಿ ಮೇಲೆ ಮೇಲೆ ಹೋಗಿ ನೋಡ್ಬೇಕಪ್ಪ ಅಂತಂದ್ರೆ ಇಷ್ಟು ಎತ್ತರ ಇದೆ, ಇಪ್ಪತ್ತಡಿ ಅದು. ಕೆಳಗಿಂದಲೇ ನಾವು ಫೋಟೋ ಹೊಡ್ಕೊಂಡು ಓದಿದ್ವಿ ಅದನ್ನು. ಸ್ವಲ್ಪ ಅಸ್ಪಷ್ಟವಾಗಿದೆ ಅದು. ಬಟ್ ಯಾವ ಕಾಲದ್ದು ಅಂತ ಸ್ವಲ್ಪ ಸ್ವಲ್ಪ ಅದು ಇಂಗ್ಲೀಷ್ನಲ್ಲೂ ಇದೆ, ತೆಲುಗಿನಲ್ಲೂ ಇದೆ, ಕನ್ನಡದಲ್ಲಿ ಸ್ವಲ್ಪ ಇದೆ. ಇಂಥ ದ್ವಿಭಾಷಾ ಶಾಸನ ಎಲ್ಲೂ ಇಲ್ಲ. ಬಳ್ಳಾರಿಯಲ್ಲೇ ಮೊಟ್ಟ ಮೊದಲು ಪತ್ತೆಯಾಗಿರ್ತಕ್ಕಂಥದ್ದು ದ್ವಿಭಾಷಾ ಶಾಸನದ ಬಂಡೆ ಶಾಸನ. ಅದನ್ನು ನಾವು ಪರಿಶೀಲಿಸಿದಾಗ ಸುಮಾರು ಹದಿನೆಂಟನೇ ಶತಮಾನದಲ್ಲಿ ಇಬ್ರಾಹಿಂ ಅಂತ ಹೇಳ್ತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ, ಮ್ಯಾಥೋ ಅವರ ಮಗ ಆತ, ಅವ್ರದ್ದು ಮರಣ ಶಾಸನ ಅಂತೇಳಿ ಒಂದ್ ಕಡೆ ಬರ್ದ. ಅದು ಅದು ಇನ್ನೂ ಸ್ವಲ್ಪ ನಾವು ಯಾಕಂತಂದ್ರೆ ಅದು ಮಸುಕಿರೋದ್ರಿಂದ ಅದರ ಕಾಲಘಟ್ಟ ಅದೆಲ್ಲ ನಾವು ಪರೀಕ್ಷೆ ಮಾಡಬೇಕಾಗಿದೆ. ಅದನ್ನ ಬಹಳ ಅಪರೂಪದ ಒಂದು ಶಾಸನ ಅಂತ ನನಗೆ ಅನಿಸ್ತಾ ಇದೆ ಅದು. ಇನ್ನೊಂದು ಆ ಕಡೆ ಮುಂದಕ್ಕೆ ಬಂದ್ರೆ ನಮಗೆ ಅಲ್ಲಿ ತಟದಲ್ಲಿ ಒಂದು ಕತ್ತಲೇಶ್ವರ ದೇವಸ್ಥಾನ ಅಂತ ಇದೆ. ಆ ಕತ್ತಲೇಶ್ವರ ದೇವಸ್ಥಾನ ಒಂದೇ ಒಂದು ಶಿಲಾದಲ್ಲಿ ಒಳಗಡೆ ಗವಿ ಒಳಗಡೆ ಹೋಗ್ಬೇಕು, ತಲೆ ಬಗ್ಸ್ಕೊಂಡು ಹೋಗ್ಬೇಕು. ಒಳಗಡೆ ಗವಿ ಇದೆ. ಆ ಗವಿ ಹಂಪಿಗೆ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ಆ ಗವಿ ಅಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅಲ್ಲಿ ಒಂದು ಲಿಂಗು ಇದೆ. ಅಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಜನ ಏನ್ ಮಾಡ್ಬಿಟ್ರು, ಅದನ್ನೆಲ್ಲ ಪೇಂಟ್ ಮಾಡಿ ಆ ಲಿಂಗುಗೆಲ್ಲ ಪೂಜೆ ಮಾಡಿ ಮಾಡ್ತಾ ಇದಾರೆ. ಶ್ರಾವಣ ಮಾಸದಾಗೆಲ್ಲ ಪೂಜೆ ಮಾಡ್ತಾರೆ, ಪೂಜೆ ನಡೀತಾ ಇದೆ. ಬಟ್ ನಾವು ಇಲ್ಲಿ ಏನಾದ್ರು ಒಂದು ಶಾಸನ ಇರಲೇಬೇಕು ಅಂತ ನಮಗೆ ನಮಗೆ ಯಾಕಂತಂದ್ರೆ vijayanagara ಕಾಲದ ದೇವಸ್ಥಾನ ಅದು, ಕಲ್ಯಾಣ ಚಾಲುಕ್ಯರ ದೇವಸ್ಥಾನ, ಹದಿನೈದನೇ ಶತಮಾನದ ದೇವಸ್ಥಾನ, ಆದಿಮಾನವರು ವಾಸ ಮಾಡಿದ್ರು ಅಂತ ಕೆಲವರು ಹೇಳ್ತಾ ಇದಾರೆ, ಅದು ನಮ್ಮ ತಜ್ಞರು. ಅಲ್ಲಿ ಹೊಸ್ಲು ನೋಡಿದ್ವಿ ನಾವು, ದಪ್ಪ ಹೊಸ್ಲು. ಅಲ್ಲಿ ಎರಡು ಲೈನಿನ ಶಾಸನ ಇದೆ ಕನ್ನಡದಲ್ಲಿ, ಹಳಗನ್ನಡದಲ್ಲಿ. ಅದಕ್ಕೆ ಬೇಷಾಗಿ ಹಳದಿ ಪೇಂಟ್ ಪಡೆದ್ಬಿಟ್ಟಿದ್ದಾರೆ. ಹಳದಿ ಪೇಂಟ್ ಗುರು ಅನ್ನೋದೊಂದು ಕಾಣುತ್ತೆ ಅಲ್ಲಿ ನಮಗೆ ಕೊನೆಗೆ. ಅದಕ್ಕೆ ಅಲ್ಲಿ ಹೇಳಿ ಬಂದ್ವಿ ಅದನ್ನ, ಅದನ್ನ ತಿನ್ನರಾಯಲ್ಲಿ ತಗೊಂಡು ಅದನ್ನೆಲ್ಲ ಪೇಂಟ್ ಹೊಸಲಪ್ಪ, ಇನ್ನೊಂದ್ಸರಿ ಅದು ಶಾಸನ ನೋಡೋಣ. ಬಟ್ ನಮಗೆ ಬಂದ ಮಾಹಿತಿ ಪ್ರಕಾರ ಅದು ಅಲ್ಲಿ ಆದಿಮಾನವರು ವಾಸ ಮಾಡ್ತಿದ್ರು ಅಥವಾ ಸಾಧು ಸಂತರು ಆಗಿನ ಕಾಲದಲ್ಲಿ ತಮ್ಮ ಒಂದು ರಕ್ಷಣೆಗೆ ಅಲ್ಲಿ ಇರ್ತಿದ್ರು, ಆ ಒಂದು ಭಾವನೆ ಇದೆ. ಅದು ಅದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಪ್ರಾಚೀನ ಕಾಲದರ್ತಕ್ಕಂಥ ಗುಡಿ ಅದು. ಸೊ ಅದು ಅಲ್ಲಿ ಎರಡು ಲೈನ್ ಶಾಸನ ಸಿಕ್ಕಿದೆ ವಾಕ್ಯದ್ದು. ಅಲ್ಲಿ ಕುಂಬಾರ ಉಂಡಾಯ ಇದ್ರೊಳಗಡೆ ಅದು ಸುಮಾರು ಒಂದು ಇಪ್ಪತ್ತು ವಾಕ್ಯ ವಾಕ್ಯಗಳ ಒಂದು ಶಾಸನ ಇದೆ. ಅದ್ರ ಫೋಟೋ ಎಲ್ಲ ನಾನು ಕಳಿಸ್ಕೊಟ್ಟಿದ್ದೀನಿ, ಪತ್ರಕರ್ತರಿಗೆ ಕಳಿಸಿದ್ದೀನಿ ನಿನ್ನೆ ದಿವಸ. ಅದು ಇನ್ನೂ ಮುಂದೆ ನಾವು ಆರು ಜನ ಅದನ್ನು ಸಂಶೋಧನೆ ಮಾಡಬೇಕು. ಮತ್ತು ಇವತ್ತು ನನಗೊಂದು ಫೋನ್ ಇದೆ, ಯಾಳ್ಪಿ ಒಳಗೆ ಆ ಗುಡಿ ಒಳಗೆ ಒಂದು ಶಾಸನ ಐತೆ ಸರ್, ಅದು ಅರ್ಧ ಹೋಗ್ಬಿಡತ್ತೆ ಭೂಮಿಗೆ, ಇನ್ನು ಅರ್ಧ ಇದೆ ಅಂತಾರ. ಅದನ್ನು ಇಷ್ಟರಲ್ಲಿ ನಾವು ಹೋಗಿ ಅದನ್ನು ಬಗೆದು ಅದು ಏನೈತೆ ಅನ್ನೋದು ನಾವು ಶಾಸನ ಕಾಣ್ತೀವಿ. ಇತ್ತೀಚೆಗೆ ಒಂದು ಒಂದು ತಿಂಗಳ ಕೆಳಗ sandur ತಾಲೂಕಿನಲ್ಲಿ ಹೋಗಿದ್ವಿ, ಚಿಕ್ಕ ಮಾಗನಹಳ್ಳಿ ಅಂತೇಳಿ sandur ತಾಲೂಕಿನಲ್ಲಿ. ಅಲ್ಲಿ ಬೈಕರ್ ರಾಮಪ್ಪ ಅಂತ vijayanagara ಅರಸರ ಕಾಲದ ಪಾಳೆಗಾರ, ಆತ ಹದಿನೇಳು ಕೆರೆಗಳನ್ನು ಏಳು ಬಾವಿಗಳನ್ನ ಕಟ್ಟಿಸಿದಾನೆ.
ಆ ಕೆರೆ ದಂಡಿಗೆ ಅದು ಶಾಸನ ಹುದೋಗ್ಬಿಟ್ಟಿತ್ತು. ಮತ್ತೆ ನಾವೆಲ್ಲ ಇತಿಹಾಸ ತಂಡದವರು ಹೋಗಿ ಜೆ ಸಿ ಬಿ ಕರೆಸಿ ಅದನ್ನ ಎತ್ತಿ ಅಲ್ಲಿ ಒಂದು ಕಟ್ಟೆ ಮ್ಯಾಗಿಟ್ಟು ಅದನ್ನು ಪೂಜೆ ಮಾಡಿ ಬಂದ್ವಿ. ಅದು ಬಹಳ ಅಪರೂಪದ ಶಾಸನ ನೋಡ್ರಿ. ಆಗಿನ ಕಾಲದಲ್ಲಿ ಬಯ್ಯಗಾರಪ್ಪ ಕುಡಿಯೋ ನೀರಿಗೆ ರೈತರಿಗೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅರಸರ ಕಾಲದಲ್ಲಿ. ಈಗ ನಾವು ಕುಡಿಯೋ ನೀರಿಗೆ ನಾವು ಪರದಾಡ್ತಾ ಇದೀವಿ.
ಸರ್, ಈಗ ಒಂದು ಒಂದು ಪ್ರಶ್ನೆ ಸರ್, ಈಗ ಜಿಲ್ಲೆಯಲ್ಲಿ ಕೆಲವು ಕಡೆ ಕೆಲವು ಶಾಸನಗಳಿಗೆ ಪೂಜೆ ಮಾಡೋದು, ಬಣ್ಣ ಹಚ್ಚೋದು ಮಾಡ್ತಿರ್ತಾರೆ.
ಹೌದು, ಅದನ್ನ ಪಾಪ ಅವರಿಗೆ ಅದು ಶಾಸನ ಅಂತ ಗೊತ್ತಿರೋದಲ್ಲ, ಅದೇಂದ್ರೆ ಗೊತ್ತಿರೋದಲ್ಲ. ಎಷ್ಟೋ ಜನ ಅವು ಶಾಸನಗಳು ತಗೊಂಡೋಗಿ ಬುನಾದಿ ಕಲ್ಲು ಹಾಕಿಬಿಟ್ಟಿದ್ದಾರೆ. ನಾನು ನೋಡ್ತೀನಿ ಒಂದು ಇದ್ರಾಗೆ ಬುನಾದಿ ಕಲ್ಲು ಹಾಕಿ ಮೈ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರನ್ನ ಅವ್ರಿಗೆ ತಿಳುವಳಿಕೆ ಕೊಡ್ಬೇಕು.
ಅಲ್ಲ, ಅಂತ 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 ಜನಕ್ಕೆ ನೀವೇನು ಹೇಳ್ತೀರ ಅಂತ ತಿಳುವಳಿಕೆ?
ತಿಳುವಳಿಕೆ ಕೊಡ್ತೀವಿ ನಾವು ಹೋಗಿ. ಸಂಗನ ಕಲ್ದಲ್ಲಿ ಸುತ್ತ ಭಾಳ ಜನ ಕೇಳ್ಬಂದೀವಿ, ನೋಡಮ್ಮ ಇಂಥವು ಏನಾದರೂ ನೀವು ಶಾಸನ ಅಕ್ಷರ, ಯಾಕಂದ್ರೆ ಆಗಿನ ಕಾಲದಲ್ಲಿ ಪೇಪರು ಪೆನ್ನು ಏನೂ ಇದ್ದಿಲ್ಲ. ಆಗಿನ ಕಾಲದಲ್ಲಿ ಏನಾದ್ರು ಮಾಡ್ಬೇಕಪ್ಪ ಅಂದ್ರೆ ರಾಜ ಮಹಾರಾಜರಾಗಲಿ ಯಾರಾಗಲಿ ಅಧಿಕಾರಿಗಳು, ಬ್ರಿಟಿಷ್ ಅಧಿಕಾರಿಗಳು ಯಾವ ಮಾಡ್ಬೇಕಪ್ಪ ಅಂದ್ರೆ ಕಲ್ಲಿನ ಮೇಲೆ ಶಾಸನ ಬರಿತಿದ್ರು. ಅವ್ರಿಗೆ ಪುಸ್ತಕ ಇತ್ತ, ಪೆನ್ ಇತ್ತ, ನಿಮ್ಮ ಕ್ಯಾಮ್ರಾಗಳಿದ್ವು, ಮೊಬೈಲ್ ಇತ್ತ, ಏನೂ ಇದ್ದಿಲ್ಲ. ಅದಕ್ಕೋಸ್ಕರ ಇದನ್ನ ಯಾರು ಕಟ್ಸಿದ್ರು, ಈ ಕೆರೆ ಯಾರು ಕಟ್ಸಿದ್ರು, ಯಾವ ಕಾಲಕ್ಕೆ ಕಟ್ಸಿದ್ರು, ದಾನ ಶಾಸನ ಇದು, ದಾನ ಕೊಟ್ಟದ್ದ ಅಂತ ಹೇಳಿ ಆ ಕಲ್ಲಿನ ಮೇಲೆ ಶಾಸನ ಬರಿತಿದ್ರು.
ಸೊ ಆ ಥರದವ್ರ ಸಂರಕ್ಷಣೆ ಮಾಡ್ಬೇಕಂತ.
ಆ ಥರ ನಾವು ಅದಕ್ಕೆ ಹಳ್ಳಿ ಒಳಗೆ ಇಂಥವೆಲ್ಲ ಎಲ್ಲಿರೋದ್ರ ನೋಡ್ರಪ್ಪ, ಎಚ್ಚರಿಕೆ ಕೊಟ್ಟಿದ್ದೀವಿ. ಇಂಥವು ಎಣ್ಣೆ ಹಾಕೋದು, ಆ ಬಣ್ಣ ಬಡಿಯೋದು, ಆ ಪೂಜೆ ಮಾಡೋದು, ವಿಭೂತಿ ಹಚ್ಚೋದು, ಕುಂಕುಮ ಹಚ್ಚೋದು ಇವನು ಮಾಡಬಾಡ್ರಿ. ಆ ಶಾಸನಗಳು ಕಾಣೋದ್ರಲ್ಲಿ ಹೋಗ್ಬಿಡ್ತಾವೆ. ಆಮೇಲೆ ಅವು ಶಾಸನಗಳು ಅವನ್ನ ರಕ್ಷಣೆ ಮಾಡ್ರಿ ಅಂತೇಳಿ ನಾವು ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು, ನಮ್ಮ ಅಕಾಡೆಮಿ ಮೆಂಬರೇ ಅವರು, ಶೇಷಗಿರಿ ಅಂತಲೇ ಮಂಜನಾಯ್ಕ ಅಂತಿದ್ದಾರೆ, ಅವರೆಲ್ಲ ನಮ್ಮ ಅಕಾಡೆಮಿ ಮೆಂಬರು. ಅವರು ನಾವು ಕೂಡಿ ಹಂಪಿಯಲ್ಲಿ ಹಂಪಿ ಉತ್ಸವ ದಿವಸ ಎರಡು ದಿನ ಸಮ್ಮೇಳನ ಮಾಡ್ತೀವಿ ಇದಕ್ಕೋಸ್ಕರನೇ.
ಹುಚ್ಚವನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲದ ಕಾರಣ ಚಾನಲ್ ಒಳಗಡೆ ಇಳಿದು ನೀರಿನಲ್ಲಿಯೇ ಸಾಗಬೇಕು ಎಂಬುದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಹಿರಿಯೂರು ತಾಲೂಕಿನ ಹುಚ್ಚವನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಲು ಸರಿಯಾದ ದಾರಿ ಇಲ್ಲದ ಕಾರಣ ಆ ಊರಲ್ಲಿ ಯಾರಾದರೂ ಮೃತರಾದಲ್ಲಿ ಅವರ ಅಂತ್ಯ ಸಂಸ್ಕಾರಕ್ಕೆ ಪರದಾಡಬೇಕು. ಆಲಾಶಯದ ನೀರು ಹರಿಯುವ ಚಾನಲ್ನಲ್ಲಿ ಇಳಿದು ನೀರಿನಲ್ಲಿಯೇ ಹೋಗಬೇಕಾಗುತ್ತದೆ. ನಮ್ಮ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ರಸ್ತೆ ಹಾಗೂ ಸೇತುವೆ ನಿರ್ಮಾಣ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಮಸ್ಕಾರ, ನಾವು chitradurga ಜಿಲ್ಲೆ ಹಿರಿಯೂರು ತಾಲೂಕು ಹುಚ್ಚನಹಳ್ಳಿ ಗ್ರಾಮಸ್ಥರು ಮಾತಾಡ್ತಿರೋದು. ಇಲ್ಲಿ ಹುಚ್ಚನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೋಸ್ಕರ ಒಂದೂವರೆ ಎಕರೆ ಜಾ ಜಮೀನಿನಲ್ಲಿ ಪಾಣಿ ಇದೆ. ಆದರೆ ಯಾವುದೇ ಒಂದು ಮನುಷ್ಯ ತೀರು ಹೋದಾಗ ಶವ ಸಂಸ್ಕಾರ ಮಾಡೋದಕ್ಕೆ ಅಲ್ಲಿ ಹೋಗೋದಕ್ಕೆ ದಾರಿ ಆಗಲಿ ಒಂದು ಸೇತುವೆ ಆಗಲಿ ಯಾವುದೂ ಇರೋದಿಲ್ಲ. ಚಾನಲ್ನ ಇಳಿದು ಶವನ ಚಾನಲ್ ಒಳಗಾಸಿ ಮತ್ತೆ ಮೇಲಗಡೆ ಎತ್ಕೊಂಡು ಹೋಗಿ ಇದನ್ನ ಮಾಡ್ಕೊಂಡು ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಕೊಂಡ್ ಬರುತ್ತೆ. ಕಳೆದ ಮೂರು ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದ್ರೂ ಯಾವುದೇ ಒಂದು ಸೇತುವೆ ಆಗಲಿ ಒಂದು ರಸ್ತೆ ಆಗಲಿ ಯಾವುದು ಮಾಡಿಕೊಟ್ಟಿರುವುದಿಲ್ಲ. ಅದೇ ರೀತಿ ಎಂಟು ಹತ್ತು ತಿಂಗಳ ಕೆಳಗಡೆ ಆ ಜಾಗವನ್ನು ಹದ್ಬಸ್ತ್ ಮಾಡ್ಕೊಡೋದಕ್ಕೆ ಸ್ಥಳೀಯ ತಹಶೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರೆಲ್ಲ ಸೇರಿ ಮನವಿ ಕೊಟ್ಟರು ಯಾವುದೇ ಹದ್ಬಸ್ತು ಕ್ರಮ ತಗೊಳ್ದಲೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇಲ್ಲಿ ತೀರಾ ನಿರ್ದ ನಿರ್ಗತಿಕರು ಆ ಜಾಗಗಳಲ್ಲಿ ಶವ ಸಂಸ್ಕಾರ ಮಾಡೋದ್ರಿಂದ ಈ ರೀತಿಯಾಗಿದೆ. ನಿನ್ನೆ ನಮ್ಮ ಗ್ರಾಮದಲ್ಲಿ ದಲಿತ ಒಬ್ಬ ತೀರಿ ಹೋದಾಗ ಆತನ ಶವವನ್ನು ಎತ್ತುಕೊಂಡು ಹೋಗ್ಬೇಕಾದ್ರೆ ಚಾನಲ್ ಒಳಗಿಂದ ಹೋಗುವ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಇದು ಮಾಡೋದಕ್ಕೋಸ್ಕರ ಒಬ್ಬ ಹುಡುಗ ಅಲ್ಲಿ ಬಿದ್ದು ಕೈ ಮುರ್ಕೊಂಡಿದ್ದಾನೆ. ಕೈ ತೋರಿಸಿ ನೋಡ್ರಿ, ಕೈ ಅದೊಂದು ಮುರಿದೋಗಿದೆ. ಆದ್ರಿಂದ ದಯವಿಟ್ಟು ಡಿ ಜಿಲ್ಲಾಧಿಕಾರಿಗಳು, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಎಂದು ತಿಳಿಪಡಿಸ್ತೇವೆ,
ಶವನ ತಾಲೂಕು ಕಚೇರಿ ಮುಂದೆ ಮಾಡಿ.
ಇಟ್ಟು ಪ್ರತಿಭಟನೆ ಮಾಡುತ್ತೇವೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.